ಹಾಯ್, ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕತೆಗೆ ಬರೋಣ. ಹೃದಯದ ಒಡತಿ ಅಧ್ಯಾಯ 53. ನಿಶು ಗ್ರಂಥ್ನೊಂದಿಗೆ ಅವನ ಮನೆಗೆ ಬಂದು ಅದಾಗಲೇ 2 ದಿನಗಳಾಗಿತ್ತು. ಬೆಳಿಗ್ಗೆ ಅವಳಿಗೆ ಕಾಫಿ ಕೊಟ್ಟು ತಿಂಡಿ ಹಾಗೆ ಅಡುಗೆ ರೆಡಿ ಮಾಡಿ ಅವಳ ರೂಮಿನಲ್ಲಿ ಜೋಡಿಸಿ ಹೊರಹೋದ ಗ್ರಂಥ್ ಬರುತ್ತಿದ್ದದ್ದೇ ಸಂಜೆಗೆ. ಎಲ್ಲಿಗೆ ಹೋಗುತ್ತಾನೆ ಗೊತ್ತಿಲ್ಲ. ಆಫೀಸ್ಗಂತೂ ಅಲ್ಲ ಎನ್ನುವುದು ನಿಶುಳಿಗೆ ಗೊತ್ತಿತ್ತು. ಯಾಕೆಂದರೆ ಅವನು 10 ದಿನ ರಜೆ ಹೇಳಿರುವುದನ್ನು ಅವಳೇ ಕೇಳಿಸಿಕೊಂಡಿದ್ದಳು. 2 ದಿನ ರೂಮ್ ಮತ್ತೆ ಬಾಲ್ಕನಿ ಇದಿಷ್ಟೇ ಅವಳ ಪ್ರಪಂಚವಾಗಿತ್ತು. ಮಾತಾಡಿಸಲೆಂದು ಅಜ್ಜ ಅಜ್ಜಿ ಬರುತ್ತಿದ್ದರು. ಅದು ಸ್ವಲ್ಪ ಸಮಯವಷ್ಟೇ. ಅವರಿಗೂ ಇಲ್ಲಿ ಬೇಸರವಾಗಿ ಹೊರಟು ಹೋಗುತ್ತಿದ್ದರು. ಇಂದು ಗ್ರಂಥ್ ಸಂಜೆ 4 ಗಂಟೆಗೆಲ್ಲ ತಿರುಗಿ ಬಂದಿದ್ದ. ಅವಳನ್ನು ನೋಡಲೆಂದು ರೂಮಿಗೆ ಬಂದದ್ದವನ ಕಣ್ಣಿಗೆ ಅವಳು ಮಧ್ಯಾಹ್ನ ಊಟ ಮಾಡದೆ ಹಾಗೆ ಮುಚ್ಚಿಟ್ಟಿರುವುದು ಕಂಡು ಕೋಪ ಬಂದಿತ್ತು. ರೂಮಿನ ಸುತ್ತಲೂ ಕಣ್ಣಾಡಿಸಿ ಬಾಲ್ಕನಿಯತ್ತ ಬಂದಿದ್ದ. ಮನೆಯ ಪಕ್ಕದ ಪಾರ್ಕ್ನತ್ತ ದೃಷ್ಟಿ ನೆಟ್ಟಿದ್ದಾಳೆ. ಮುಖದಲ್ಲಿ ಮುಂಚೆಯ ಕಳೆ ಇಲ್ಲ. ತಲೆಗೆ ಕಟ್ಟಿರುವ ಬ್ಯಾಂಡೇಜ್ ಪಟ್ಟಿ ಹಾಗೇ ಇದೆ. ನೋಡ ನೋಡುತ್ತಲೇ ಕಣ್ಣಿನಿಂದ ಕಂಬನಿ ಜಾರಿ ನೆಲ ಸೇರಿತ್ತು. ಗ್ರಂಥ್ ಆತಂಕದಿಂದ ಬಳಿ ಬಂದು ಅವಳ ಹೆಗಲ ಮೇಲೆ ಕೈ ಇರಿಸಿದ್ದ. ಗಾಬರಿಯಿಂದ ಅವನತ್ತ ನೋಡಿ ತನ್ನ ದುಪ್ಪಟದಿಂದ ಕಣ್ಣೀರು ಒರೆಸಿಕೊಂಡಿದ್ದಳು. ಏನಾಯಿತು? ತಲೆ ತುಂಬ ನೋಯ್ತಾ ಇದೆಯಾ? ಇಲ್ಲ ಎಂಬಂತೆ ತಲೆ ಆಡಿಸುತ್ತಾಳೆ. ಲೋನ್ಲಿ ಫೀಲ್ ಆಗ್ತಿದೆಯಾ? ಇಲ್ಲ ಎಂಬಂತೆ ತಲೆ ಆಡಿಸುತ್ತಾಳೆ. ಕಾಲೇಜ್ ನೆನಪಾಯ್ತಾ? ಇಲ್ಲ, ಅದುವೇ ಅವಳ ಉತ್ತರ. ಹೋ ಗಾಡ್, ಸರಿ, ಆ ನಿನ್ನ ಬಾಯಿ ಬಡ್ಕಿ ಫ್ರೆಂಡ್ ಏನು ಅವಳ ಹೆಸರು? ಹಾಂ, ಅದೇ ಸಾಕ್ಷ್ಯಾಧಾರ. ಅವಳು ನೆನಪಾದ್ಲಾ? ಇಲ್ಲ, ಅಪ್ಪ ನೆನಪಾದ್ರು. ಬಾಯಿ ತೆರೆದಿದ್ದಳು. ಇಬ್ಬರ ನಡುವೆ ಮಾತಿಲ್ಲ, ಮೌನ ಆವರಿಸಿತ್ತು. ಸ್ವಲ್ಪ ಸಮಯಕ್ಕೆ ಅವಳೇ ತುಟಿ ತೆರೆದಿದ್ದಳು. ಅಲ್ಲಿ ನೋಡಿ, ಆ ಪಕ್ಷಿ ತನ್ನ ಮರಿಗೆ ಅದೆಷ್ಟು ಚೆನ್ನಾಗಿ ತನ್ನ ಬಾಯಿಯಿಂದ ಕಾಳುಗಳನ್ನು ಎಕ್ಕಿ ತಂದು ತಿನ್ನಿಸ್ತಾ ಇದೆ. ಅದನ್ನು ನೋಡಿ ಪ್ರತಿದಿನ ಅಪ್ಪ ಕೊಡುತ್ತಿದ್ದ ಕೈತುತ್ತೇ ನೆನಪಾಯಿತು. ಹಣೆಯ ಪಟ್ಟಿ ಸವರಿಕೊಂಡವಳು, ನಾನು ಚಿಕ್ಕೋಳಿದ್ದಾಗ ಬಿದ್ದು ಪುಟ್ಟ ಗಾಯ ಮಾಡಿಕೊಂಡಿದ್ದಕ್ಕೆ ಅಪ್ಪ ಅಮ್ಮನ ಮೇಲೆ ಅದೆಷ್ಟು ಕೂಗಾಡಿದ್ರು. ಇನ್ನು ಈಗ ಇದ್ದಿದ್ರೆ ಅದೆಷ್ಟು ನೊಂದುಕೊಳ್ಳುತ್ತಿದ್ರೋ ಎಂದವಳು ಭಾವುಕಳಾಗಿದ್ದಳು. ಅಪ್ಪ ಅಮ್ಮ ಹೋಗಿ 10 ತಿಂಗಳಾಗ್ತಾ ಬಂತು. ಆದರೂ ಅವರ ಸಾವಿಗೆ ನ್ಯಾಯ ಕೊಡಿಸೋಕೆ ನನ್ನಿಂದ ಸಾಧ್ಯ ಆಗಲೇ ಇಲ್ಲ. ನಾನೆಂಥ ಪಾಪಿ ಮಗಳು ಅಲ್ವಾ? ದುಃಖ ಉಮ್ಮಳಿಸಿ ಬಂದಿತ್ತು. ನೀರು ತಂದುಕೊಟ್ಟಿದ್ದ. ಸ್ವಲ್ಪ ಕುಡಿದವಳು ಶಬ್ದ ಬಾರದಂತೆ ಬಾಯಿಗೆ ಕೈ ಅಡ್ಡ ಇಟ್ಟು ಜೋರಾಗಿ ಅತ್ತು ಬಿಟ್ಟಿದ್ದಳು. ಸ್ವಲ್ಪ ಸಮಯ ಸುಮ್ಮನಿದ್ದವ, ಚ್, ಎಷ್ಟು ಅಳ್ತೀಯ, ಸಾಕು ನಿಲ್ಲಿಸು ಗಡಸು ದನಿಯಲ್ಲಿ ಗದರಿದ ತಕ್ಷಣ ಭಯದಿಂದ ಅಳು ನಿಲ್ಲಿಸಿದ್ದಳು. ಕೆನ್ನೆಯ ಮೇಲಿದ್ದ ಕಣ್ಣೀರು ತೊಡೆದವ ಊಟದ ಪ್ಲೇಟ್ ಹಿಡಿದು ಬಾಲ್ಕನಿಗೆ ಬಂದಿದ್ದ. ಚಮಚ ತೆಗೆದು ಪಕ್ಕಕ್ಕಿರಿಸಿ ಕೈ ತುತ್ತು ಮಾಡಿ ಅವಳ ಮುಂದೆ ಹಿಡಿದಿದ್ದ.
ಬೇಡ, ನನಗೆ ಹಸಿವಿಲ್ಲ. ಇವಾಗ ತಿಂತೀಯಾ ಇಲ್ಲ ಬಾಯಿ ತುರುಕಿ ನೀರು ಕುಡಿಸ್ಲಾ? ಬೆಚ್ಚಿ ಬಾಯಿ ತೆರೆದಿದ್ದಳು. ಹೇಳಿದಂತೆ ಮಾಡುವವನೇ ಎಂದು. ಅವಳಿಗೆ ತುತ್ತಿಡುತ್ತಾ, ನಿನಗೆ ಪಾಪ ಪುಣ್ಯ ಈ ಕರ್ಮ ಅದೆಲ್ಲ ಹೇಳ್ತಾರಲ್ಲ, ನಂಬಿಕೆ ಇದ್ದೀಯಾ? ಹ್ಞೂ, ಅಪ್ಪ ಹೇಳ್ತಿದ್ರು, ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ 10 ಪಟ್ಟು ಹೆಚ್ಚು ಪಾಪ ಬರುತ್ತೆ ಅಂತ. ಯಾವ ವ್ಯಕ್ತಿ ನಿನ್ನ ತಂದೆ ತಾಯಿ ಸಾವಿಗೆ ಕಾರಣನಾದ್ನೋ ಅವನ ಪಾಪದ ಕೊಡ ತುಂಬೋದು ಬೇಕಲ್ಲ, ಯಾರಿಗೆ ಗೊತ್ತು, ಆ ಸಮಯ ಹತ್ತಿರದಲ್ಲೇ ಇದ್ದೀಯೇನೋ ಮಾರ್ಮಿಕವಾಗಿ ನುಡಿದಿದ್ದ. ನಿಮ್ಮ ಮಾತಿನ ಅರ್ಥ? ಅನುಮಾನದಿಂದ ಅವನತ್ತ ನೋಡಿದವಳ ಚಿತ್ತ ಬೇರೆಡೆ ಹರಿಸಲು ಮತ್ತೊಂದು ವಿಷಯ ತೆಗೆದಿದ್ದ. ನಿಂಗೆ ಗೊತ್ತಾ, ನನ್ನ ತಮ್ಮ ದುಷ್ಯಂತ್ ಇದ್ದಾನಲ್ಲ, ಅವನ ಮದುವೆ ನಿಶ್ಚಯ ಆಗಿದೆ. ಹುಡುಗಿ ದೊಡ್ಡ ಬಿಸ್ನೆಸ್ ಮ್ಯಾನ್, ಪ್ರಾಚಿ ಅಂತ. ದುಷ್ಯಂತ್ ನೆನಪಿಸಿಕೊಂಡವಳು, ಓ ಹೌದಾ, ಪ್ರಾಚಿ ನೈಸ್ ನೇಮ್, ಯುನೀಕ್ ಆಗಿದೆ ಅಲ್ವಾ? ಎಸ್, ಆ ಹುಡುಗಿ ಕೂಡ ತುಂಬಾ ಡಿಫ್ರೆಂಟ್, ನೋಡೋದಕ್ಕೂ ಸುಂದರವಾಗಿದ್ದಾಳೆ, ತುಂಬಾ ಟ್ಯಾಲೆಂಟೆಡ್ ಅಂತ ಅಪ್ಪಾಜಿ ಹೇಳ್ತಿದ್ರು. ಅವನು ಸುಂದರವಾಗಿದ್ದಾಳೆ ಎಂದ ಮಾತು ನಿಶುಳ ಹುಸಿಮುನಿಸಿಗೆ ಕಾರಣವಾಗಿತ್ತು. ಅಯ್ಯೋ, ಅಂದ ಚಂದದಲ್ಲಿ ಏನಿದೆ ಬಿಡಿ, ಒಳ್ಳೆ ಮನಸ್ಸಿನಿಂದ ನೋಡಿದರೆ ಕಾಗೇನು ಕೋಗಿಲೆಯಂತೆ ಕಾಣುತ್ತೆ ಸಿಡುಕುತ್ತಾ ಹೇಳಿದ್ದಳು. ಅವಳ ಮುನಿಸು ಅರ್ಥ ಆಗದವ ಹೌದು ಎಂದಿದ್ದ. ಮತ್ತೆ ಮದುವೆ ಯಾವಾಗ, ನೀವು ಯಾವಾಗ ಹೋಗ್ತಿದ್ದೀರಾ? ಮದುವೆ ಹತ್ತಿರದಲ್ಲೇ ಇದೆ ಅಂತ ಅಪ್ಪಾಜಿ ಹೇಳಿದ್ರು, ಆದರೆ ಯಾವಾಗಂತ ಗೊತ್ತಿಲ್ಲ. ಮದುವೆ ಛತ್ರದಲ್ಲಿ ಅಲ್ವಾ, ಹಾಗೆ ಹೋಗಿ ಬರ್ತೀನಿ. ಇದೇನ್ರಿ ಹೀಗೆ ಹೇಳ್ತೀರಾ? ನಿಮ್ಮ ಸ್ವಂತ ತಮ್ಮನ ಮದುವೆ, ನೀವೇ ಮುಂದೆ ನಿಂತು ಓಡಾಡಬೇಕು. ನೀವು ಮುಂಚಿತವಾಗಿ ಹೋದರೆ ಅಂಕಲ್ ಆಂಟಿಗೂ ಖುಷಿ ಆಗಲ್ವಾ ಎಂದವಳು ತನ್ನ ಮಾತನ್ನು ಅಲ್ಲಿಗೆ ನಿಲ್ಲಿಸಿದ್ದಳು. I am sorry, ನಾನು ಬೇಕು ಅಂತ ಮಾತಾಡಲಿಲ್ಲ. It's okay ಎಂದವ ಖಾಲಿ ಪ್ಲೇಟ್ ಹಿಡಿದು ಕೆಳಗೆ ನಡೆದಿದ್ದ. ಪಾಪ ಅವರ ತಾಯಿ ನೆನಪಿಸಿ ಮನಸ್ಸಿಗೆ ನೋವು ಮಾಡಿದೆ. ಅಷ್ಟಕ್ಕೂ ಅವ್ರು ಯಾಕೆ ಹಾಗೆ? ನನಗಾಗಿ ಇಷ್ಟೊಂದು ಮಿಡಿಯೋ ವ್ಯಕ್ತಿಗೆ ಅವರ ತಾಯಿ ಪ್ರೀತಿ ಸಿಗೋ ಹಾಗೆ ಮಾಡೋದಕ್ಕೆ ನನ್ನಿಂದ ಸಾಧ್ಯ ಆಗದೇ ಹೋಯಿತಲ್ಲ. ಅವನ ಹಿಂದೆ ಓಡುತ್ತಾಳೆ. ಇದ್ದ ಸ್ವಲ್ಪ ಪಾತ್ರೆಗಳನ್ನು ತೊಳೆದು ಬಟ್ಟೆಯಿಂದ ಒರೆಸಿ ಜೋಡಿಸುತ್ತಿದ್ದ. ಸಾರಿ, ಎಲ್ಲ ಗೊತ್ತಿದ್ದು ನಿಮ್ಮನ್ನು ನೋಯಿಸೋ ಇಚ್ಛೆ ನನ್ನದಲ್ಲ. ನಾನೀಗ ನೊಂದುಕೊಂಡಿಲ್ಲ ದೃಢವಾಗಿ ನುಡಿದಿದ್ದ. ನನ್ನ ಹಣೆಯಲ್ಲಿ ಅವರ ಪ್ರೀತಿ ಬರೆದಿಲ್ಲ ಅಂದಮೇಲೆ ಪ್ರತಿದಿನ ಕೊರಗುವ ತಪ್ಪು ಮಾಡೋದಿಲ್ಲ. ನನಗೀಗ ಅರಿವಾಗಿದೆ ಆ್ಯಂಡ್ I am happy. ನಾನು ತುಂಬಾ ಖುಷಿಯಾಗಿದ್ದೀನಿ. ನನಗೆ ನನ್ನವರು ಅಂತ ಯಾರೂ ಇಲ್ಲ. ನಾನೊಂದು ರೀತಿ ರೆಕ್ಕೆ ಬಲಿತ ಒಂಟಿ ಹಕ್ಕಿಯಂತೆ. ನನ್ನದೇ ಪ್ರಪಂಚದಲ್ಲಿ ಸ್ವಚ್ಛಂದವಾಗಿ ವಿಹರಿಸುತ್ತಾ ಬದುಕು ನಡೆಸುವುದಷ್ಟೇ ನನ್ನ ಕೆಲಸ. ಅವನ ನನ್ನವರು ಅಂತ ಯಾರಿಲ್ಲ ಎಂಬ ಮಾತು ನಿಶುಳ ಮನಸ್ಸನ್ನು ಬಹುವಾಗಿ ನೋಯಿಸಿತ್ತು.
ಮಾಧವಿಯ ಪ್ರೀತಿ ಅವನಿಗೆ ಸಿಗಲೆಂದು ತಾನೇ ತನ್ನನ್ನು ತಾನು ಅವನಿಂದ ದೂರ ಮಾಡಿಕೊಂಡಿದ್ದು. ಆದರೆ ಇದೇನಾಯಿತು? ಹಾಗೆ ನಿಂತಲ್ಲೇ ಶಿಲೆಯಾಗಿದ್ದಳು. ನಿನಗಿಲ್ಲಿ ಬೋರ್ ಆಗ್ತಿದ್ದೀಯಾ? ಸ್ವಲ್ಪ ದಿನ ಅಷ್ಟೆ. ನೆಕ್ಸ್ಟ್ ವೀಕ್ ಚೆಕಪ್ ಹೋದಾಗ ಗಾಯ ಹೇಗಿದೆ ತಿಳ್ಕೊಂಡು ನಿನ್ನ ಪಿಜಿಗೆ ಬಿಡ್ತೀನಿ, ಖುಷಿಯಾಗಿರುವಂತೆ. ಅದೇನೋ ಈ ಹುಚ್ಚು ಮನಸ್ಸು ನೀನಿಲ್ಲಿದ್ದರೆ ಬೇಗ ಹುಷಾರಾಗ್ತೀಯಾ ಅಂತ ಆಲೋಚನೆ ಮಾಡ್ತು, ಕರೆದುಕೊಂಡು ಬಂದೆ. ನಿನ್ನ ಉಸಿರುಗಟ್ಟಿಸಿ ಬಲವಂತದಿಂದ ನನ್ನೊಟ್ಟಿಗೆ ಉಳಿಸಿಕೊಳ್ಳೋ ಯಾವ ಆಸೆಯೂ ನನಗಿಲ್ಲ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದವ ಮುಂದೆ ನಡೆದಿದ್ದ. ಮುಂದುವರೆಯುವುದು.